pushpa two ಚಿತ್ರ ನೆಗೆಟಿವ್ ಪ್ರಚಾರಗಳ ನಡುವೆಯೂ ಹಣ ಗಳಿಕೆಯಲ್ಲಿ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು ಮುನ್ನುಗ್ಗುತ್ತಿದೆ. ಕೇವಲ ಮೂರು ದಿನದಲ್ಲಿ ಆರುನೂರ ಇಪ್ಪತ್ತೊಂದು ಕೋಟಿ ಗಳಿಸಿದೆ ಅಂತ ಹೇಳಲಾಗ್ತಾ ಇದೆ. ಇದು ವರ್ಲ್ಡ್ ವೈಡ್ ರಿಲೀಸ್ ಆಗಿತ್ತು. ಈ ಎಲ್ಲ ಲೆಕ್ಕಾಚಾರ ನೋಡಿದರೆ ಆರುನೂರ ಇಪ್ಪತ್ತೊಂದು ಕೋಟಿ ಗಳಿಸಿದೆ ಅಂತ ಬಲ್ಲ ಮೂಲಗಳು ಹೇಳಿ ಹೇಳುತ್ತಿವೆ. ಎಲ್ಲಿಯೂ ಚಿತ್ರತಂಡ ಇದನ್ನು ಘೋಷಿಸಿಕೊಂಡಿಲ್ಲ. ಅದರ ಜೊತೆ alluarjun ಅವರು ಮುನ್ನೂರು ಕೋಟಿಯನ್ನು ಸಂಭಾವನೆಯಾಗಿ ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗುತ್ತಿದೆ. ಅಂದರೆ ವಿತರಣೆ, ಸಂಭಾವನೆ ಎಲ್ಲ ಸೇರಿ ಹಣ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆ rasmikamandanna ಹತ್ತು ಕೋಟಿ ಕೊಡಲಾಗಿದೆ, ಹತ್ತು ಕೋಟಿಗೆ ಬೇಡಿಕೆ ಇಟ್ಟಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಎಲ್ಲೂ ಇದು ಅಧಿಕೃತ ಆಗಿಲ್ಲ, ಎಲ್ಲ ಊಹಾಪೋಹಗಳ ನಡುವೆ ಓಡಾಡ್ತಾ ಇದೆ. ಅಂತೂ pushpa two ದೊಡ್ಡ ಮಟ್ಟದಲ್ಲಿ ಹಿಟ್ಟಾದದಂತೂ ನಿಜ. ಸಿನಿಮಾ ನೋಡಿದವರು ಮಾತ್ರ ಕೆ ಜಿ ಎಫ್, ಕಾಂತಾರ, ಕಾಟೇರ, ಮಾರ್ಟಿನ್ಗಳ ಛಾಯೆ ಎದ್ದು ಕಾಣ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಅದು pushpa two climax ಆದಮೇಲೆ ಅವನು ಸಮುದ್ರದಲ್ಲಿ ಬೀಳುತ್ತಾನೆ. ಅದು ಕೆ ಜಿ ಎಫ್ ಭಾಗ ಎರಡರ ಎರಡರಲ್ಲಿ ಕೂಡ ಇದೇ ಥರ ಇದೆ. ಹಾಗೆ ಕೆಲವು ಸೀನ್ಗಳೆಲ್ಲ ಬೇರೆ ಬೇರೆ ಸಿನಿಮಾದ ರೀತಿಯೇ ಇದೆ. ಕತೆ ಕೂಡ ಹಾಗೆ ಇದೆ. ಕತೆ ಇರಲಿಲ್ಲ, ಆದರೆ ಎಲ್ಲ ಸೀನ್ಗಳನ್ನು ಜೋಡಣೆ ಮಾಡಿ ಈ ಒಂದು ಸಿನಿಮಾ ಮಾಡಲಾಗಿದೆ ಅಂತ ಕೂಡ ನೆಗೆಟಿವ್ ಕಮೆಂಟ್ಗಳು ಬರ್ತಾ ಇದೆ. ಅದು ಏನೇ ಇದ್ದರೂ ಸಿನಿಮಾ ಮಾತ್ರ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದೆ. ಹಳೆ ಸಿನಿಮಾಗಳ ಏನು ದಾಖಲೆಗಳನ್ನೆಲ್ಲ ಮುರಿದಿದೆ. ಆರ್ ಆರ್ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಮೊನ್ನೆ ಬಂದ ಕಲ್ಕಿ ಆಗಿರ್ಬೋದು, ಸಲಾರ್ ಆಗಿರ್ಬೋದು, ಈ ಸಿನಿಮಾಗಳ ದಾಖಲೆಗಳನ್ನೆಲ್ಲ ಈಗ pushpa two ಮುರಿದಿದೆ ಅಂತ ಹೇಳಲಾಗ್ತಿದೆ. ಸಿನಿಮಾಗಳು ಒಂದಕ್ಕಿಂತ ಒಂದು ಹೀಗೆ ಇರಬೇಕು ಕೂಡ. ಮುಂದೆ ಬರುವ ಸಿನಿಮಾಗಳು ಕೂಡ ಈ ದಾಖಲೆಗಳನ್ನು ಮುರಿಬಹುದು. ಯಾವ ದಾಖಲೆಗಳು ಕೂಡ ಶಾಶ್ವತವಾಗಿ ಉಳಿಯುವುದಿಲ್ಲ ಈ ರೀತಿಯ ಸಿನಿಮಾಗಳಲ್ಲಿ. ಮುಂದೆ ಇನ್ನೊಂದು ಸಿನಿಮಾ ಬಂದಾಗ ಕೂಡ ಅದೇ ರೀತಿ ಆಗ್ಬೋದು. ನೀವು ಸಿನಿಮಾ ನೋಡಿದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.